ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ಜನ್ಮದಿನದ ಪ್ರಯುಕ್ತ ನನ್ನ ಆತ್ಮೀಯ ಇವತ್ತು ನಮ್ಮ ಯುವಕರು, ನಮ್ಮ ಡ್ರೈವರ್ ರವಿ ಆಗಿರ್ಬೋದು, ಅಶೋಕ್ ಆಗಿರ್ಬೋದು, ನಮ್ಮ ಕಿರಣ್ ಮತ್ತು GN Srinivasa, ನಮ್ಮ ಮಂಜು ಮತ್ತು JN Srinivasu ಎಲ್ಲ ನನ್ನ ಆತ್ಮೀಯ ಮತ್ತು ಮಹೇಶು ಎಲ್ಲರೂ ನನ್ನ ಜಮ್ನಳ್ಳಿ ಯುವಕದ ಮುಖಂಡರು ಮತ್ತು ಗ್ರಾಮಸ್ಥರು ಎಲ್ಲರೂ ಸೇರಿ ಇವತ್ತು ನೀನು ಮಾಡಲೇಬೇಕಂತ ಹೇಳಿ ಒತ್ತಾಯ ಮಾಡಿದ್ದಕ್ಕೆ ನಾನು ಮಾಡ್ತಾ ಇದ್ದೀನಿ. ನನಗಿವತ್ತು ಈ ಆಚರಣೆ, ಜನ್ಮದಿನದ ಆಚರಣೆ ಆಡಂಬರ ನನಗೆ ಇಷ್ಟ ಆಗಲ್ಲ. ನಾವು ಯಾವತ್ತು ಗ್ರಾಮರ ಸೇವೆ ಮಾಡಿ ಜನದಲ್ಲಿ ಯಾವತ್ತು ಗೆದ್ದು ಖುಷಿ ಆಗುತ್ತೆ ಆವತ್ತೇ ನಾನು ಜನ್ಮದಿನ ಮಾಡ್ಕೋಬೇಕಂತ ನನ್ನ ಆಸೆ. ಮನುಷ್ಯ ಹುಡ್ತೀವಿ, ಸತ್ತೋಗ್ತೀವಿ. ಈ ಸಾವು ಮಧ್ಯೆ ನಮ್ಗೆ ಜನ್ಮ ನೀಡಿದ್ದ ಈ ಭೂತಾಯಿಗೆ ಒಂದು ಋಣ ತೀರ್ಸ್ಕೋಬೇಕಂದ್ರೆ ಫಸ್ಟ್ ಜನರ ಸೇವೆ ಮಾಡಬೇಕು. ನನಗೆ ಸುಮಾರು 15 ವರ್ಷಗಳಿಂದ ಸತತವಾಗಿ ಗ್ರಾಮ ಪಂಚಾಯತ್ ಸದಸ್ಯರು ಮಾಡಿ 15 ವರ್ಷ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕೆ ಜಮ್ನಳ್ಳಿ ಗ್ರಾಮಸ್ಥರಿಗೆ ಅವ್ರ ಪಾದಗಳಿಗೆ ನಾನು ನಮಸ್ಕಾರ ಮಾಡ್ತೇನೆ. ಯಾಕೆಂದರೆ ಇವತ್ತು ಅವರು ಕೊಟ್ಟ ಭಿಕ್ಷೆ, ನನಗೆ ಅಧಿಕಾರ ಸಿಕ್ಕಿದ ಮೇಲೆ ನಾನು ಈ ಊರಿಗೆ 2.5 ಕೋಟಿ ಕೆಲಸ ಮಾಡಿದ್ದೀನಿ. ತಾರ್ ರಸ್ತೆ, ಸಿಮೆಂಟ್ ರಸ್ತೆ, ಡ್ರೈನೇಜು, ರಸ್ತೆಗಳು, ಕುಡಿಯೋ ನೀರು, ವಾಟರ್ ಫಿಲ್ಟ್ರು, ಮಶಾನ ಅಭಿವೃದ್ಧಿ, ಶಾಲಾ ಕಟ್ಟಡಗಳು ಅಭಿವೃದ್ಧಿ, ಅಂಗನವಾಡಿ ಅಭಿವೃದ್ಧಿ, ಮತ್ತು ಮಹಿಳೆಯರಿಗೆ ಇವಾಗ 10 ಲಕ್ಷ ಬಿಲ್ಡಿಂಗ್ ಕಟ್ತಾ ಇದ್ವಿ. ಅನೇಕ ಕಾರ್ಯಕ್ರಮಗಳು ಈ ಊರಿಗೆ ಮಾಡಿದ್ದೀನಿ. ವೈಯಕ್ತಿಕವಾಗಿ ಬಸ್ಸುಗಳು ಕೊತ್ತೂರು ಮಂಜುನಾಥ್ ಅವರಿಂದ ಬಸ್ಸುಗಳು ಹಾಕಿದ್ವಿ. ಓಂ ಶಕ್ತಿ, ಅಯ್ಯಪ್ಪ ಸ್ವಾಮಿ, ಮದುವೆಗೆ, ಎಜುಕೇಷನ್ಗೆ ನನ್ನ ಕೈಲಾದಷ್ಟು ಶಕ್ತಿ ಮೀರಿ ಈ ಊರಿಗೆ ನಾನು ಸೇವೆ ಮಾಡ್ತಾ ಇದ್ದೀನಿ. ನನಗೆ ಅಧಿಕಾರ ಇಲ್ಲಿ ಇರಲಿ, ಇಲ್ದಿರ ಹೋಗಲಿ, ನಾನು ಉಸಿರು ತನಕ ಜಮ್ನಳ್ಳಿ ಸೇವೆ ಮಾಡ್ತೀನಿ ಅಂತೇಳಿ ಆಶ್ವಾಸನೆ ಕೊಡ್ತಾ ಇದ್ದೀನಿ. ನಾನು ಯುವಕರಲ್ಲಿ ಕೂಡ ಒಂದು ಮನವಿ ಮಾಡ್ತೀನಿ, ಅಭಿವೃದ್ಧಿ ಬಂದಾಗ ಒಗ್ಗಟ್ಟಾಗಿ ನಾವು ಊರನ್ನ ಅಭಿವೃದ್ಧಿ ಮಾಡ್ಕೋಬೇಕು. ಈಗ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ನೀವು ನಾಳೆ ರಾಜಕಾರಣಿಗಳಾಗ್ತೀರ. ನೀವು ಇದೇ ಥರ ನಿಮ್ಗೆ ಅಧಿಕಾರ ಸಿಕ್ಕಬೇಕಂತ ನನ್ನ ಆಸೆ ಇದೆ. ನಿಮ್ಗೆ ಅಧಿಕಾರ ಸಿಕ್ಕಿದಾಗ ಊರನ್ನ ಡೆವಲಪ್ ಮಾಡ್ಕೋಬೇಕು ಯಾವತ್ತಾಗಲಿ. ಯಾಕಂದರೆ ಜನ ನಮ್ಮ ನಂಬಿ ಒಂದು ಅಧಿಕಾರ ಕೊಟ್ಟಾಗ ಜನರ ಕಷ್ಟ ಸುಖ ಸ್ಪಂದಿಸಿದ್ರೆ ಮಾತ್ರ ಭಗವಂತನು ನಮಗೆ ಇದು ಆಶೀರ್ವಾದ ಸಿಕ್ಕತ್ತೆ ಯಾವತ್ತಾಗಲಿ. ಯಾಕಂದ್ರೆ ನಮ್ಮ ನಂಬಿ ಏನಕ್ಕೆ ಮಾಡ್ತಾರೆ, ಒಬ್ಬ ಸಜೆಷನ್ ಮಾಡಿದಾಗ ಊರನ್ನ ಕಾಪಾಡ್ತಾನೆ, ಊರು ಸೇವೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಈಗ ಏನು ಕೊರತೆ ಇದೆ ನಮ್ಮೂರಲ್ಲಿ? ಎಲ್ಲ ಬೀದಿಗಳು ಡ್ರೈನೇಜ್ ಹಾಕಿದ್ವಿ, ಸಿರಿಂಡ್ ಹಾಕಿದ್ವಿ, ಕುಡಿಯೋ ನೀರು ಮೂರು ಬೋರು ಆಲ್ರೆಡಿಗೆ ನೀರಿದೆ. ಯಾಕೆಂದರೆ ಅವ್ರು ನಮ್ಮ ನಮ್ಮ ಇದು ಕೊಟ್ಟಾಗ ಅವ್ರು ಸೇವೆ ಮಾಡಬೇಕು. ಆವಾಗಲೇ ನಮ್ಮ ದೇವ್ರು ಒಳ್ಳೇದು ಮಾಡಲಿ. ಪದೇ ಪದೇ ಹೇಳ್ತಾ ಇದ್ದೀನಿ, ಊರಿನ ಅಭಿವೃದ್ಧಿ ಬಗ್ಗೆ ಒತ್ತು ಕೊಡೋಣ. ಆಮೇಲೆ ಯುವಕರಲ್ಲಿ ನಾನು ಒಂದು ಬೇಡಿಕೆ ಇಟ್ಟಿದ್ದಾರೆ, ಒಂದು ಯುವಕರಲ್ಲಿ ನನಗೊಂದು ಬೇಡಿಕೆ, ಅಂಬೇಡ್ಕರ್ ಟಾಚ್ ಮಾಡಬೇಕಂತ ನಮ್ಗೆ ಕೂಡ ಕೊರಗ್ತಾ ಇದೆ.
ಮನವಿ ಮನವಿ.
ಈಗ ದೇವಾಲಯಗಳ ಅಭಿವೃದ್ಧಿ ಆಗಿದೆ, ಎಲ್ಲ ನಮ್ಮೂರಲ್ಲಿ ಏನು ಕೊರತೆ ಇಲ್ಲ, ಎಲ್ಲೂ ಕೆಲಸ ಮಾಡೋಕ್ಕೂ ಜಾಗ ಇಲ್ಲ, ಅದು ಕೂಡ ಶಕ್ತಿ ಮೀರಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ವಿ. ಈಗ ಅಂಬೇಡ್ಕರ್ ಟಾಚ್ ಮಡ್ಗನ ನಿಜವಾಗ್ಲೂ ಗ್ರಾಮಸ್ಥರೆಲ್ಲ ಸೇರೋಣ, ಒಂದು ಜಾಗದಲ್ಲಿ ಕೂತ್ಕೊಳ್ಳೋಣ, ಒಂದು ಸ್ಥಳ ಅಂತ ಗುರುಸು ಮಾಡಿಬಿಟ್ಟು ನಿಜವಾಗ್ಲೂ ಸಂಪೂರ್ಣವಾದ ನನ್ನ ಸಹಕಾರ, ನೀವೇನು ಹೇಳಿದ್ರೆ ನಾನು ಸಹಕಾರ ನೀಡ್ತೀನಿ. ಇದು ಮಾಡೇ ಮಾಡಬೇಕು, ಮಾಡೇ ತೀರೋದು.
ಇನ್ನು ಅಂಬೇಡ್ಕರ್ ಭವನನ ಒಂದು ಸ್ವಲ್ಪ ಅನುಕೂಲ ಮಾಡ್ಕೊಡ್ಬೇಕು.
ಆ ಅಂಬೇಡ್ಕರ್ ಭವನ ಕರೆಕ್ಟು, ಶೀನಾ ಹೇಳಿದ್ದಾನೆ. ಅಂಬೇಡ್ಕರ್ ಭವನ ಕೂಡ ನಾವೆಲ್ಲ ಸೇರಿ
ಆಮೇಲೆ ಮಕ್ಕಳಿಗೆ ಎಜುಕೇಶನ್ ಒಂದು ಗ್ರಂಥಾಲಯ ಬೇಕಾಗತ್ತೆ. ಇದೊಂದು ಮೂರು ಮಾಡ್ಕೊಟ್ಬಿಟ್ರೆ ನೀವು ಊರಲ್ಲಿ ನಮ್ಗೆ ಇನ್ನೂ ಅತಿ ಉತ್ತಮ ಮಕ್ಕಳಿಗೆ ಗ್ರಂಥಾಲಯ ಅಂದ್ರೆ ಏನಕ್ಕಂದ್ರೆ
ಆಯ್ತದು. ಈಗ ಶೀನಾ ಹೇಳ್ದಂಗೆ ಅಂಬೇಡ್ಕರ್ ಭವನ,
ಅಲ್ಲ, ಅಂಬೇಡ್ಕರ್ ಭವನ ಅಂದರೆ ಗ್ರಂಥಾಲಯ.
ಅದು ಅಂಬೇಡ್ಕರ್ ಭವನ ಅದು ನಾವೆಲ್ಲ ಒಂದು ಟೀಮ್ ಹೋಗಿ ಬೆಂಗಳೂರಿಗೆ ಹೋಗೋಣ, ಮಂಜಾನ ಹತ್ರ ಕೂತ್ಕೊಂಡು ಲೆಟರ್ ಹಾಕೊಂಡು ಅದು ಮಾಡ್ಸ್ಕೊಂಬರೋಣ.
ಎರಡು ಒಂದೇ ಅದ್ರಲ್ಲಿ.
ಈ ವಿಷಯದ ಅಂಬೇಡ್ಕರ್ ವಿಷಯ ಬಂದಾಗ, ಈಗ ಅಂಬೇಡ್ಕರ್ ಟಾಚ್ ವಿಷಯ ಬಂದಾಗ ಅಂಬೇಡ್ಕರ್ ಒಬ್ಬರು ಸತ್ತಲ್ಲ, ಎಲ್ಲ ಜನಾಂಗಕ್ಕೂ ನಾಯಕರು ಅವರು, ಸಂವಿಧಾನ ಶಿಲ್ಪಿ, ಎಲ್ಲ ಜನಾಂಗಕ್ಕೂ ಸಂವಿಧಾನ ಬರೆದಂಥ ನಾಯಕರು.
ಇವೆರಡು ಎಲ್ಲ ಮಾಡಿದ್ರೆ ಇವೆರಡು ಮಾಡ್ಬಿಟ್ರಾಗಿನ. ಹೌದೌದು.
ಈಗ ನಮ್ಮೂರು ಗೊಲ್ರಿದ್ದಾರೆ, ಎಲ್ರಿದ್ದಾರೆ, ಎಲ್ಲರೂ ಕೂತ್ಕೊಳ್ಳೋಣ ಒಂದು ತಾಯಿ ಮಕ್ಕಳಂಗೆ ಹಿಂಗೆ ಕಟ್ಟಬೇಕಂತ ತೀರ್ಮಾನ ತಗೊಂಡು ನಿಜವಾಗ್ಲೂ ಅದು ಒಂದು 6 ತಿಂಗಳಲ್ಲಿ ಪೂರ್ಣಗೊಳಿಸೋಣ. ಇಷ್ಟೇ ನಿಮ್ಗನ್ಸಿ.